ತುಂಬೆ ಗಿಡಕ್ಕೆ ಏಣಿ ಹಾಕಿದಂತೆ ಎಂಬುದು ಕನ್ನಡದ ಒಂದು ಪ್ರಸಿದ್ಧ ಗಾದೆಮಾತು. ಅಸಾಧ್ಯವಾದ ಅಥವಾ ಅಸಂಬದ್ಧವಾದ ಕೆಲಸಗಳನ್ನು ಮಾಡಲು ಪ್ರಯತ್ನಿಸುವವರನ್ನು ಉದ್ದೇಶಿಸಿ ಈ ಮಾತನ್ನು ಬಳಸಲಾಗುತ್ತದೆ. ಇದರ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಇಲ್ಲಿದೆ. ಒಂದು. ಗಾದೆಯ ನೇರ ಅರ್ಥ. ತುಂಬೆಗಿಡವು ಅತ್ಯಂತ ಚಿಕ್ಕದಾದ ಮತ್ತು ಮೆದುವಾದ ಕಾಂಡವನ್ನು ಹೊಂದಿರುವ ಸಸ್ಯ. ಇದು ಕೇವಲ ಒಂದು ಅಥವಾ ಎರಡು ಅಡಿ ಎತ್ತರ ಬೆಳೆಯುತ್ತದೆ. ಇಷ್ಟು ಸಣ್ಣ ಗಿಡವನ್ನು ಹತ್ತಲು ಯಾರಾದರೂ ಏಣಿ ತಂದು ಹಾಕಿದರೆ ಅದು ಎಷ್ಟು ಹಾಸ್ಯಾಸ್ಪದವೋ, ಈ ಗಾದೆಯ ಅರ್ಥವೂ ಅಷ್ಟೇ ವ್ಯಂಗ್ಯವಾಗಿದೆ. ಎರಡು. ಅಂತರಾರ್ಥ ವಿವರಣೆ. ಈ ಗಾದೆಯು ಮುಖ್ಯವಾಗಿ ಎರಡು ಸಂದರ್ಭಗಳನ್ನು ಸೂಚಿಸುತ್ತದೆ. ಅಲ್ಪ ಕಾರ್ಯಕ್ಕೆ ಅನಗತ್ಯ ಹರಸಾಹಸ, ಚಿಕ್ಕ ಕೆಲಸವನ್ನು ಮಾಡಲು ಬೆಟ್ಟದಷ್ಟು ಸಿದ್ಧತೆ ಮಾಡಿಕೊಳ್ಳುವುದು. ಅಂದರೆ ಕೈಯಿಂದಲೇ ಕಿತ್ತು ಹಾಕಬಹುದಾದ ತುಂಬೆಗಿಡಕ್ಕೆ ದೊಡ್ಡ ಏಣಿ ತರುವುದು ಬುದ್ಧಿವಂತಿಕೆಯ ಲಕ್ಷಣವಲ್ಲ. ಸಾಮರ್ಥ್ಯದ ಅರಿವಿಲ್ಲದಿರುವುದು, ಒಂದು ವಸ್ತುವಿನ ಅಥವಾ ವ್ಯಕ್ತಿಯ ಮಿತಿ ತಿಳಿಯದೆ ಅತಿಯಾದ ಆಡಂಬರ ಪ್ರದರ್ಶಿಸುವುದು. ತುಂಬೆಗಿಡ ಏಣಿ ಹಾಕುವಷ್ಟು ಎತ್ತರವೂ ಇಲ್ಲ, ಆ ಏಣಿಯ ಭಾರ ತಡೆಯುವಷ್ಟು ಶಕ್ತಿಯೂ ಅದಕ್ಕಿಲ್ಲ. ಮೂರು. ಜೀವನಕ್ಕೆ ಅನ್ವಯ. ನಮ್ಮ ದೈನಂದಿನ ಜೀವನದಲ್ಲಿ ಕೆಲವು ಕೆಲಸಗಳಿಗೆ ಅಲ್ಪ ಶ್ರಮ ಹಾಕಿದರೆ ಸಾಕು. ಆದರೆ ಕೆಲವರು ಸಣ್ಣಪುಟ್ಟ ಸಮಸ್ಯೆಗಳಿಗೂ ಗಾಬರಿಯಾಗಿ ದೊಡ್ಡ ಪರಿಹಾರಗಳನ್ನು ಹುಡುಕುತ್ತಾ ಸಮಯ ವ್ಯರ್ಥ ಮಾಡುತ್ತಾರೆ. ಉದಾಹರಣೆಗೆ, ಮನೆಯಲ್ಲಿರುವ ಸಣ್ಣ ಇರುವೆ ಕಲ್ಲನ್ನು ಸರಿಸಲು ಕ್ರೇನ್ ತರಿಸಿದಂತೆ. ಸಾಮಾನ್ಯ ಜ್ಞಾನದಿಂದ ಬಗೆಹರಿಸಬಹುದಾದ ಸಮಸ್ಯೆಗೆ ದೊಡ್ಡ ತಜ್ಞರನ್ನು ಕರೆಯಿಸಿ ಹಣ ವ್ಯರ್ಥ ಮಾಡಿದಂತೆ. ಸಾರಾಂಶ: ಅಗತ್ಯಕ್ಕಿಂತ ಹೆಚ್ಚಿನ ಆಡಂಬರ ಅಥವಾ ಅಪ್ರಸ್ತುತವಾದ ಸಿದ್ಧತೆ ನಗೆಪಾಟಲಿಗೀಡು ಮಾಡುತ್ತದೆ ಎಂಬುದೇ ಈ ಗಾದೆಯ ಸಾರ. ಈ ಗಾದೆಗೆ ಸಂಬಂಧಿಸಿದಂತೆ ನಿಮಗೆ ಬೇರೆ.